ಮಲಯಾಳಂ ಚಿತ್ರರಂಗದಲ್ಲಿ ಹೊಸ ದಾಖಲೆ ಬರೆಯಲು ರೆಡಿ ಆದ ಎಂಪುರಾನ್. ಎಲ್ಲರಿಗೂ Padu Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಿಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಒಂದು ಕಾಲದಲ್ಲಿ ಬಾಲಿವುಡ್ಗೆ ಮಾತ್ರ ಸಾಧ್ಯವಿದ್ದ 200 ಕೋಟಿ ರು ಕಲೆಕ್ಷನ್ ಅನ್ನು ಪ್ರಾದೇಶಿಕ ಚಿತ್ರಗಳು ಈಗ ಸುಲಭವಾಗಿ ಸಾಧಿಸುತ್ತಿದೆ ಅಂತಲೇ ಹೇಳ್ಬೋದು. ದಕ್ಷಿಣ ಚಿತ್ರಗಳು ನೀರು ಕುಡಿದಷ್ಟೇ ಸುಲಭವಾಗಿ 200 ಕೋಟಿ ಗಳಿಸುತ್ತಿದೆ. 2024ರಲ್ಲಿ ಮಲಯಾಳಂ ಚಿತ್ರವು ಈ ಪಟ್ಟಿಗೆ ಸೇರಿತು. ಮಂಜುಮೇಲ್ ಬಾಯ್ಸ್ ಚಿತ್ರವು ಮೂಲಕ ಕೇರಳ ಚಿತ್ರರಂಗ ಮೊದಲ ಬಾರಿಗೆ 200 ಕೋಟಿ ಕ್ಲಬ್ಗೆ ಪ್ರವೇಶಿಸಿತ್ತು. ಈಗ 300 ಕೋಟಿ ರೂಪಾಯಿ ಕ್ಲಬ್ ಸೇರಲು ಮೋಹನ್ ಲಾಲ್ ಹಾಗೂ ಪೃಥ್ವಿರಾಜ್ ನಟನೆಯ L2 Empuraan ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಮಲಯಾಳಂ ಚಿತ್ರರಂಗ ಕೆಲವು ಸಮಯದಿಂದ ಸುವರ್ಣ ಯುಗದ ಮೂಲಕ ಸಾಗುತ್ತಿದೆ. ಕಳೆದ ವರ್ಷ ಬ್ರಹ್ಮಯುಗ ಮತ್ತು ಪ್ರೇಮುಲು ಸಂಚಲನ ಸೃಷ್ಟಿಸಿದ್ದರೆ, ಮಂಜುಮೇಲ್ ಬಾಯ್ಸ್ ಹೊಸ ಇತಿಹಾಸ ಬರೆದಿದೆ. 2 ವರ್ಷಗಳ ಹಿಂದೆ ಟೋವಿನೋ ಥಾಮಸ್ ನಟಿಸಿದ 2018 ಚಿತ್ರ 175 ಕೋಟಿ ರೂಪಾಯಿ ಗಳಿಸಿತು. ಆದರೆ ಮಂಜುಮೇಲ್ ಬಾಯ್ಸ್ 230 ಕೋಟಿ ಗಳಿಸುವ ಮೂಲಕ ಈ ದಾಖಲೆ ಮುರಿಯಿತು. ಆದಾಗ್ಯೂ ಸಿನಿಮಾ ಒಳ್ಳೆ ಕಲೆಕ್ಷನ್ ಮಾಡುತ್ತಿದೆ. ಎಂಪುರಾನ್ ಕೇವಲ 5 ದಿನಗಳಲ್ಲಿ ವಿಶ್ವದಾದ್ಯಂತ 200 ಕೋಟಿ ರುಗಳನ್ನು ಸಂಗ್ರಹಿಸಿದೆ. ಈ ಚಿತ್ರ ಆಕ್ರಮಣಕಾರಿ ಸ್ವಭಾವ ನೋಡಿದರೆ ಇದು 300 ಕೋಟಿ ಗಳಿಸುವ ಸಾಧ್ಯತೆ ಇದೆ. ಇದು ಸಂಭವಿಸಿದಲ್ಲಿ ಇದು 300 ಕೋಟಿ ಗಳಿಸಿದ ಮೊದಲ ಮಲಯಾಳಂ ಚಿತ್ರವಾಗಲಿದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದೆ ತಿಳಿಸ್ಕೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ದಿಲ್ love you so much.